ಶ್ರೀಯುತ ಭಾರತದ ಪ್ರಧಾನಮಂತ್ರಿ ಆಗಿರುವಂತಹ ನರೇಂದ್ರ_ಮೋದಿ ಅವರಿಗೆ ವೀರಣ್ಣ ಚರಂತಿಮಠ ಅವರು ಕಂಬಳಿಯನ್ನು ಉಡುಗೊರೆಯಾಗಿ ಕೊಡುತ್ತಾರೆ. ಈ ಕಂಬಳಿಯನ್ನು ಉಡುಗೊರೆಯಾಗಿ ಯಾಕೆ ಕೊಡುತ್ತಾರೆ, ಅದರ ಮಹತ್ವವೇನು ಅನ್ನುವಂತಹ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಾವು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇದಕ್ಕೆ ನಮ್ಮ ಹಿರಿಯರು ತಿಳಿಸಿಕೊಟ್ಟಿದ್ದಾರೆ ಹೀಗೆ.
ಹ್ಞೂ ಹೇಳ್ರಿ, ಎದಕ್ಕೆ ಎದಕ್ಕೆ ಉಪಯೋಗ ಬರ್ತದೆ?
ಪೂಜಾಗೆ ಬರ್ತದ, ಹರ್ ಕೆಲಸ ಬರ್ತದ, ಅದಕ್ಕೆ ಅದಕ್ಕಿಲ್ಲ ಅಂತ ಹೇಳಿಲ್ಲ.
ಹಾಂ, ಇದು ಮುಖ್ಯವಾಗಿ ಏನು ಕುರಿದಿಂದನೇ ತಯಾರಾಗಿರ್ತದನ್ರಿ?
ಹಾಂ, ಕುರಿ ತಯಾರದ ಇದು.
ಹಾಂ
ಜನವರ್ ಅಡೆ ಮೈತಾ ಇರ್ತಾವ, ಇಲ್ಲಿ ಕೆಲಸ ಮಾಡ್ತಾ ಇರ್ತವೆ.
ಹಾಂ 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 ಏನೇನು ಲಗ್ನದಕ್ಕೆ ಮತ್ತು ಎದಕ್ಕೆ ಎದಕ್ಕೆ?
ಹಂಗೆ ಜಿಂದಾದ ಇದು. ಹರ್ ಕೆಲಸ ನಡೀತದೆ, ಸತ್ತರ್ ಬೇಕು, ಎಲ್ಲಕ್ಕ ಬೇಕಿದು.
ಹಾಂ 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 ಹಾಂ
ಮತ್ತು ಇದು ಮನೆಗಿದ್ರೆ ಮನೆಗೇನು ಬರಲ್ದು, ಮನೆಗಿತ್ತಿಲ್ಲ ಮನೆಗೇನು ಬರಲ್ಲ, ಖರಾಬ್ ದಿನಸು
ಹಾಂ ಹಾಂ ಮನೆಯೊಳಗೆ ಇತ್ತು ಅಂತೇಳಂದ್ರೆ ಯಾವ್ದು ಮಾಟ ಮಂತ್ರ ಏನು ನಡೆದ್ರು?
ಏನು ನಡಿಲ್ಲ ಇದ್ರ ಮುಂದೆ, ಏನು ನಡಿಲ್ಲ.
ಹಾಂ ಹಾಂ ದೆವ್ವ ಭೂತ ಪಿಶಾಚಿ. ಹಾಂ ಹಾಂ ಇದಕ್ಕೇನ್ರ ನಿಯಮ ಪಾಲನೆ ಇದನ್ನ ಇಟ್ಕೊಳಕ್ಕೆ ಮನ್ಯಾಗ ಮಾಂಸ ತಿನ್ನಬಾರ್ದು.
ಮಾಂಸ ತಿನ್ನಬಾರ್ದು, ಸಂಡೆ ಒಂದರ ಪಾಲಿಸ್ಬೇಕು ತಿಂಬ ಇದ್ರು.
ಹಾಂ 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 ಸಪೋಸ್ ತಿಂದು ಮುಟ್ಟಬಾರ್ದು.
ಹಾಂ, ರವಿವಾರ ತಿನ್ನಬಾರ್ದು. ಹಾಂ,
ಹಾಂ, ಆಯ್ತಾರ ತಿನ್ನಬಾರ್ದು, ಮುಟ್ಟಬಾರ್ದನ್ರಿ ಅದನ್ನ ತಿಂದಾಗ ತಿಂದಾಗ ಮುಟ್ಟಬಾರ್ದು.
ರವಿವಾರ ಹಾಂ ಮುಟ್ಟಬಾರ್ದು, ಮುಟ್ಟಬಾರ್ದು ಅದಕ್ಕೆ.
ಹಾಂ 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 ಸಪೋಸ್ ನಾವು ಇಟ್ಕೊಂಡಾಗ ಏನಾರ ಕಿರಿಕಿರಿ ಆಗಕತ್ತಂದ್ರೆ ಅವಾಗ ಏನು ಮಾಡ್ಬೇಕ್ರಿ?
ಹಾಂ, ಆ ಮುಟ್ಕೊಂಡು ಕಿರಿಕಿರಿ ಆದ್ರೆ ಮತ್ತೆ ಅದಕ್ಕೆ ಮತ್ತೆ ಅದು ಸಮಸ್ಯೆ ಇರ್ತಾವೆ ಏನ್ರ.
ಹಾಂ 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 ಈಗ ಇದನ್ನು ಕೈಗೆ ಕಟ್ಕೊಳೋದ್ರಿಂದ ಏನು ಉಪಯೋಗ ರೀ?
ಹಾಂ, ಅದು ಮಾಡೇ ಬೇಡ್ದಲ್ಲ ನೋಡ್ರಪ್ಪ.
ದಾರ ಕಟ್ತಾರಲ್ಲ ಅವರು, ಅಲ್ಲಿ ಅಜ್ಜಾರು ದಾರ ಕಟ್ತಾ ಇದ್ದಾರೆ.
ಸಣ್ಣ ಕಾಲು ಧೂಳಿ ಬರಲ್ಲ, ಇಂಥ ಯಾವ ಭೀ ಸಮಸ್ಯೆಗಳು ಏನ ಪರಗಳಿಗೆ ಧಿಟ್ಟಿ ಆಗಲ್ಲ, ದೆವ್ವ ಹಿಡಿಯಲ್ಲ, ಇಂಥವು ನಡೀತಾವು.
ಹಾಂ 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 ಈಗ ಇದನ್ನ ನೀವು ಕುರಿಯಾಗ ಅದ್ರ ಸಂಬಂಧ ಇಟ್ಕೊಂಡಿರ್ತೀರೇನು?
ಹಾಂ ನೋಡ್ರಪ್ಪ, ನಾವು ರೋಜ್ ನೂರು ಮಂದಿಗೆ ನೋಡ್ತೀವಿ, ಹೇಳಿಕೆ ಮಾಡ್ತೇವೆ ನಾವು.
ಕೆಟ್ಟ ಜಾಗದಾಗೆಲ್ಲ ಹೋಗಿರ್ತೀರಿ. ಹ್ಞೂ ಹಾಂ ಹಾಂ ಹೌದಲ್ಲ?
ಇದ್ರ ಮೇಲೆ ನೋಡಿ ಹೇಳ್ತೇವೆ. ಅವ್ರ ಮನೆಗೆ ಏನದ, ಅವ್ರ ಬಾಕಿಲಿ ಸೋ ಕಾಣ್ ತೋರಿಸ್ಬಿಡ್ತದೆ ಇದ್ರೊಳಗೆ.
ಹಾಂ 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 ತಮ್ದು ಯಾವ ರೀ?
ಹಾಂ, ಹಂಗದ ಇದು. ನಮ್ಮದು ಬ್ಯಾಲಳ್ಳಿ.
ಬ್ಯಾಲಳ್ಳಿ.
ಹಾಂ, ನೀವು ಯಾವ್ದು ನಮ್ಮದು
ಹಾಂ ಹಾಂ ನಮ್ಮದು ಕೂಡಲ್ ಸಂಗಮ್.
ಕೂಡಲ ಸಂಗಮ.
ಹಾಂ, ಕೂಡಲ್ ಸಂಗಮದವರು.
ನಮಗೆ ಇಲ್ಲಿ ಕಾರಂಜಿ ಡ್ಯಾಮ್ ಅದಲ್ಲ,
ಹಾಂ, ಅಲ್ಲಿಯವರು. ಇದನ್ನು ಬಟ್ ಹಾಂ ಹೇಳಿಕೆ ಮಾಡ್ತೀರಿ ನೀವು.
ನಾವು ರೋಜ್ ನೂರು ಮಂದಿ ಹೇಳಿಕೆ ಮಾಡ್ತೇವೆ ರೋಜ್ ನಾವು. ಮುಂಜಾನೆ ಎಂಟಕ್ಕೆ ಕುಂತ್ರೆ ರಾತ್ರಿ ಎಂಟಕ್ಕೆ ಹೇಳ್ತೇವೆ, ಊಟ ಮಾಡೋದಿಲ್ಲ.
ಹಾಂ
ಇಲ್ಲ ಅಭಿಷೇಕ ಚಾಲು ಆದಾಗೆ ಹೇಳೋದು ಸಾಯಂಕಾಲ.
ಹಾಂ ಹಾಂ ಸಪೋಸ್ ಏನಾರ ಕೆಟ್ಟದ್ದು ಏನಾರ ಆಯ್ತಂದ್ರೆ ಅವತ್ತು ಉಪವಾಸ ಪೂರ್ತಿ.
ಹಾಂ,
ಹ್ಞೂ ಹ್ಞೂ ಇದನ್ನು ಮನ್ಯಾಗ ಇಟ್ಕೋಬೇಕಂದ್ರೆ ನಿಯಮಗಳು ಏನಿರ್ಬೋದು?
ನಿಯಮಗಳೇನು ರೀ ಅದಕ್ಕೆ? ಓಟೆ ಮಟನ್ ಉಣ್ಬಾರ್ದು ಸಂಡೇ ದಿನ, ಅದು ಉಂಡೇಳಿ ಮುಟ್ಟಬಾರ್ದು.
ಹ್ಞೂ ಹ್ಞೂ ಸಪೋಸ್ ಇದನ್ನು ಹಾಕೊಂಡು ಗಂಡ ಹೆಂಡತಿ ಕೂಡ್ಬೋದಾ?
ಅದಕ್ಕೆ ಪೂಜೆ ಕೊಡ್ಬೋದು.
ಅಲ್ಲಲ್ಲ, ಮಕ್ಕೊ ಮಕ್ಕೊಲ್ತಾರ ಮಕ್ಳು ಅಲ್ಲಾರವ್ರಿಗೆ ರಾತ್ರಿ ಮಕ್ಕಳು ಅಲ್ಲಾರವ್ರಿಗೂ.
ಹಾಂ, ಮಕ್ಕೋಬೋದು. ಹಾಂ ಹಾಂ, ಮಕ್ಕೋಬೋದು
ಹಾಂ, ಅನುಕೂಲ ಆಕದ. ಅದೇ ಅಂಥದ್ದು ಏನೇ ಎದಕ್ಕೆ ಎದಕ್ಕೆ ಉಪಯೋಗ ಇದೆ ಹೇಳ್ರಲ್ಲ.
ಮಕ್ಕೋಬೋದು. ಅದು ಎಲ್ಲ ಹೇಳ್ದೆ ನಿಮಗೆ, ಸರ್ವ ಯೂಸಿಗೆ ಬರ್ತದೆ ಅದು.
ಹಾಂ ಹಾಂ
ನಮ್ಮ ಮನ್ಸು ಗವ್ವ ಕೊಡ್ತದೆ, ಹಿಂಗೆ ಮಾಡ್ಬೇಕಂತೇಳಿ ಹಾಗೆ ಮಾಡ್ಬೇಕು ಇದಕ್ಕೆ.
ಹಾಂ ಹಾಂ ತೊಗೋಬೇಕಾದ್ರೆ ಏನ್ರ ನಿಯಮ ಇಷ್ಟ ಇವತ್ತು ದಿವ್ಸ ತೊಗೋಬೇಕಂತೇಳಿ?
ಆಯ್ತಾರ ತಗೋರಿ ನಾಳೆಗೆ,
ಆಯ್ತಾರ ದಿವಸ ಖರೀದಿ ಮಾಡಬೇಕು, ಬಿಟ್ರೆ
ಮತ್ತೆ ಪುನಃ ಆಯ್ತಾರೆ.
ರವಿವಾರನೇ ಖರೀದಿ ಮಾಡಬೇಕು. Thanks ರೀ ಅಜ್ಜಾರ.
ಹಾಂ ಹ್ಞೂ, ವಾರ ರವಿವಾರ ಅಲ್ಲ, ರವಿವಾರ ಖರೀದಿ ಮಾಡ್ಬೇಕದು.
ಓಕೆ.